ಏನು?
ಅಣ್ಣ ನನ್ ಬುಕ್ ತಗೊಂಡೇನ.
ಏನು ಮಾಡ್ಯಾನ?
ಅದು ಹಡಿಲತನ.
ಹದಿಲತನ ಯಾಕ?
ಇಲ್ಲಿ ಬಾ.
ನೀ ಎಲ್ ಬಾ ಇಲ್ಲಿ.
ಅಲ್ಲದ ಅಲ್ಲದ.
ನೀ ಎಲ್ ಬಾ. ಏನು ಮಾಡತ್ತಾನ ಹೇಳ.
ಅಣ್ಣ ನಂದು ಬುಕ್ ಕಡಿಲತನ.
ಹ್ಞೂ. ಹದಿಲತನ ಯಾಕ?
ಅವನ ಕುಂಡನ.
ಏನದ ಅದು ನಿಂದದ?
ಹಾ.
ಯಾರು ಕೊಟ್ಟಾರ?
ನಮ್ ವಿಶು. ನಮ್ಮ ವಿಶ್ ಕೊಟ್ಟೆ ನಂದು.
ಮಿಶ್. ಮಿಶ್ ಕೊಟ್ಟಾರ?
ಹಾ.
ಎಲ್ಲಿನ?
ನಗ.
ಕ್ಲಾಸ್ನಾಗ ಕೊಟ್ಟಾರ?
ಹ್ಞೂ.
ಏವ್ವ, ನಿಂದೆ ಅದ ಅದು?
ಹ್ಞೂ.
ಯಾರು ಇಸ್ ಕೊಟ್ಟಾರ?
ಕಟ್ಟಿನಾಗ.
ಮಿಶಾ?
ಹಾ.
ನನ್ನ ಪಪ್ಪ ಇಸ್ ಕೊಟ್ಟಾರ?
ಆ.
ಪಪ್ಪ ಇಸ್ ಕೊಟ್ಟಿಲ್ಲ.
ಹ್ಮ್ ಹ್ಮ್.
ಮಿಚ್ಚೆ.
ಹ್ಮ್.
ಏ ಅಚ್ಚಿ.
ಇಲ್ಲಿ ನೋಡು, ಅಲ್ಲಿ ದೂರ ನಾನು.
ಆ.
ಅವ ನೋಡತನ.
ನೀ ಬಾ, ನಾ ಏನು ಮಾಡಮ್ಮ ಅವನಿಗೆ ಹೇಳಟ್ವಾ.
ನೋಡು, ಬುಕ್ ತಗೊಂಡೇನ.
ನೀ ಏನು ಮಾಡಮ್ಮ ಹೇಳಟ್ ಬಾರೇ ಇಲ್ಲಿ.
ಬಾ ಜಡ.
ಆ.
ಬಾ.
ನಾ ಬರಲಿ?
ಹ್ಮ್.
ನಾ ಬಂದು ಏನು ಮಾಡಲಿ?
ಕುಂಡು ಬಾ. ಅಲ್ಲಿ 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 ಅಣ್ಣನ ಕೂಲತನಲ್ಲಿ ನೋಡತನವ.
ನಾ ಬಂದು ಏನು ಮಾಡಲಿ? ನೋಲತನ?
ಹ್ಮ್.
ಏನು ಮಾಡ್ಲತನ?
ಅವ ನನ್ ಬುಕ್ ತೋಲತನಲ್ಲದ.
ಅಲ್ಲಿ ಯಾರ್ದ ಬುಕ್ಕದು?
ಹಾ. ಅದು ನಂದು.
ಹ್ಞೂ.
ತೊಗೊಂಡೇನವ ನಂದದು.
ನಿನ್ ತೊಗೊಂಡೇನಾ?
ಹ್ಮ್.
ಅವನಿಗೆ ಹೊಡ್ಯಾಮಿ?
ಹ್ಮ್.
ಹ್ಯಾಂಗೆ ಹೊಡಿಲಿ ಅವ?
ಅದು ಬಲ್ ತೊಗೊಂಡು ಹೊಡಿ.
ಆ.
ಬಲ್ ತೊಗೊಂಡು ಹೊಡಿ.
ಬೆಲ್ಟ್ ತೊಗೊಂಡು ಹೊಡಿಲಿ?
ಹ್ಮ್.
ನಿಂಗೆ ಹೊಡಿಲೇನು? ಹ್ಞೂ.
ಅದ್ನಾಗೆ.
ನಿಂಗೆ ಹೊಡಿತೀನಿ.
ನಮ್ಮ ಬುಕ್ ತೊಗೊಂಡೆಲ್ಲ ಅಂತ.
ನಿಂಗೆ ಐಸ್ ಕ್ರೀಮ್ ಬೇಕು, ಕೋನ್ ಐಸ್ ಕ್ರೀಮ್ ಬೇಕು, ಏನು ಬೇಕು?
One ice cream.
ಎಷ್ಟು ಬೇಕು?
ಇಷ್ಟು.
ಎಷ್ಟು? ಅಷ್ಟು.
ಡಬ್ಬಿದಾಗ ಇಟ್ಕೊಂಡು ತಿನ್ಬಾರ್ದು.
ಹ್ಞೂ, ಡಬ್ಬಿದಾಗ ಇಟ್ಕೊಂಡು ತಿಂತೀನಿ.
ಹ್ಮ್.
ಅಯ್ಯವ್ವ, ನಾ ತಿಂದಿದ್ದಾನ ಹೀಗೆ ನಿಂಗೆ ಗೊತ್ತಿಲ್ಲ ಹ್ಯಾ ಮಾತಿ.
ನಂಗೆ.
ನಿಂಗಿಲ್ಲ.
ಬಾಬಾ ಬಲ್ ಬರ್ತಿ.
ಹಾಂ.
ಬಾಬಾ ಬಲ್.
ಇಸ್ಕೊಂಬರ್ತಿ? ನಂಗೆ ಕೊಡಲಿ?
ಹಾಂ. ಹ್ಞೂ.
ಮಮ್ಮಿಗೆ?
ಮಮ್ಮಿಗೆ ಭೀ ಕೊಡಲ್ಲ.
ಕೊಡಲಿ?
ಹ್ಞೂ.
ಅಣ್ಣಗ?
ಅಣ್ಣಗೆ ಭೀ ಕೊಡಲ್ಲ.
ನೀವು ಹಬ್ಬಕ್ಕಿನೇ ತಿಂತಿ ಅಂದ್ರೆ ನಿಂಗೆ ಬಿ.
ಹ್ಞೂ. ಅಣ್ಣ ನಿಂಗೆ ಮಮ್ಮಿಗೆ ಎಲ್ಲ ತೊಗೊಂಬರ್ತೀನಿ.
ಹಾಂ. ಎಲ್ಲಗೂ ಕೊಟ್ಟಿ?
ಅಣ್ಣಾಗ.
ಹಾಂ.
ನಿಂಗ.
ಹಾಂ.
ಮಮ್ಮಿಗ.
ಹಾಂ.
ನಂಗೆ.
ಹಾಂ.
ಹಾಂ.
ಎಲ್ಲರಿಗೆ ಕೊಟ್ಟಿ?
ಹಾಂ.
ಓಕೆ, ಅಂದ್ರೆ ದೋ. ಓಕೆ.
ಹ್ಞೂ.
Done.
One ice cream, one ice cream ಬೇಡ ನಿಂಗ. ಬೇಡ, ಅವ ಬೇಡ ಅಂತ.
ಬ್ಯಾಡ ಅಂತ ಮಗ.
ಹ್ಞೂ.
ಅಂದ್ರೆ ಅವನಿಗೆ ಬ್ಯಾಡ, ನಾನು ನೀನು ತಿಮ್ಮಮ್ಮ.
ಮಧ್ಯಾಹ್ನ ಹಾಗೆ ಅಂತ. ನಾನು ನಿನ್ನ ಮಾಡಿ.
ಹಾಂ.
ಅನ್ನ ಬೇಡ ಅಂತ.
ಬ್ಯಾಡ ಅಂತಿಲ್ಲ ಮಗ.
ಹ್ಮ್.
ಮಮ್ಮಿ ಕುಡಮ್ಮಿ ಬ್ಯಾಡ.
ಮಮ್ಮಿ ಕೂಡ.
ಕುಡರಿ. ಮತ್ತು ನೀ ನಂಗೆ ನೀ ಯಾವಾಗದ?
ಹಟ್ಟಿ ಬರ್ಡೇ ಅದ ನಂದು. ನಂದು.
ಯಾವಾಗದ ಮಗ?
ನಂದು.
ಯಾವಾಗದ?
ಅನ್ನಂದಿಲ್ಲ, ನಂದದ.
ನಿಂದದ ಬರ್ಡೇ?
ಹಾ.
ನೀ ಮತ್ತೆ ಕೇಕ್ ತಿಂತಿಲ್ಲ?
ಹ್ಮ್.
ಯಾರು ತರ್ತಾರೆ ಕೇಕು?
ನೀನೆ.
ಎಲ್ಲಿಂದು?
ದೊಡ್ಡ ಅತ್ತಿ.
ಹಾಂ.
ಎಲ್ಲ ತಿತ್ತಿ.
ಎಲ್ಲ ತರ್ತೀನಿ.
ಹ್ಮ್.
ಓಕೆ, ಬಾಯ್ ಅನು.
ಬಾಯ್.
ಬಾಯ್ ಅನು.
ಬಾಯ್.
ಎಲ್ಲರಿಗೂ ಬಾಯ್ ಅನು.
ಸಬ್ಸ್ಕ್ರೈಬ್ ಮಾಡಿ.
ಬಾಯ್.
ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಾವು.